Hello, ನಮಸ್ಕಾರ. Shetty Nanje Vlogsಗೆ ಸ್ವಾಗತ. ಯಾರೆಲ್ಲ ಫಸ್ಟಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಕೆಸುವಿನ ಗೆಡ್ಡೆ ಗಸಿ. ಇದನ್ನು ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಮೊದಲು ಸಣ್ಣದಾಗಿ ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ತೊಳ್ಕೊಂಡಿರಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದಂಥ ಪಾತ್ರೆಯಲ್ಲಿ ಸೈಡಲ್ಲಿ ಇಟ್ಟಿಡೋಣ. ಇದಕ್ಕೆ ಬೇಕಾದ ಸಾಮಗ್ರಿ ಕಾಯಿ ತುರಿ, ಅದು ಹತ್ತರಿಂದ ಹನ್ನೊಂದು ಕುಮಟೆ ಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮೆಂತ್ಯ, ಒಂದು ಹತ್ತು ಕಾಳಿನಷ್ಟು ಮೆಂತ್ಯ, ಹುಳಿ ಎಷ್ಟು ಬೇಕೋ ಅಷ್ಟು ನಿಮ್ಮ ಅದಕ್ಕೆ ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಎಸಳು ಒಂದು ಏಳರಿಂದ ಎಂಟು. ಯೂಶ್ವಲಿ ನಾನು ಈರುಳ್ಳಿ ಹಾಕಲ್ಲ ತರಕಾರಿ ಸಾಂಬಾರಿಗೆ. ನೋಡಿ, ಆಮೇಲೆ ಚೆನ್ನಾಗಿ ರುಬ್ಕೊಂಡು ಈ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಹದ ಮಾಡ್ಕೊಳ್ಳಿ. ಇದಕ್ಕೆ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೆಸುವಿನ ಗೆಡ್ಡೆ ಹೋಳುಗಳನ್ನು ರುಬ್ಬಿರುವ ಮಸಾಲೆಯಲ್ಲಿ ಮಿಕ್ಸ್ ಮಾಡಿ. ಇದನ್ನು ಬೇಯಿಸುವ ಮೊದಲೇ ಮಿಕ್ಸ್ ಮಾಡ್ತಾ ಇದ್ದೀನಿ ಒಟ್ಟಿಗೆ, ಅಂದರೆ ಮಸಾಲೆ ರುಬ್ಬಿರುವ ಮಸಾಲೆ ಮತ್ತು ಗೆಡ್ಡೆಯನ್ನು ಒಟ್ಟಿಗೆ ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ. ನಂತರ ಬೇಯೋದಕ್ಕೆ ಇಡೋಣ. ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಕುದಿ ಬರುವವರೆಗೂ ಕುದಿಸಿ, ನಂತರ ಹಾಗೆ ಸ್ವಲ್ಪ ಮಗುಚುತ್ತಾ ಇರಿ. ನಂತರ ಸ್ವಲ್ಪ ಆಮೇಲೆ ಬೇಯಿಸಲಿಕ್ಕೆ, ತುಂಬ ಬೇಯಿಸೋದು ಬೇಡ, ಬೇಗ ಅದು ಕರಗಿ ಹೋಗುತ್ತೆ. ಅದರಿಂದ ಇಷ್ಟು ಹದವಾಗಿ ಬೇಯಿಸಿದರೆ ಸಾಕು. ಇವಾಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೊಂದು ಒಗ್ಗರಣೆ ಹಾಕುವ. ಕರಿಬೇವು, ಬೆಳ್ಳುಳ್ಳಿ ಮತ್ತು ಸಾಸಿವೆ ಹಾಕಿ ಒಂದು ಒಗ್ಗರಣೆ. ತರಕಾರಿ ಸಾಂಬಾರಿಗೆ ಯಾವುದಾದ್ರೂ ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ನಮ್ಮದು ಊಟ ರೆಡಿಯಾಗಿದೆ, ಊಟ ಮಾಡೋಣ. ನೀವು ಕೂಡ ಇದೇ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Thank you for watching. Bye bye.